ಹೆಚ್ಎನ್ ವ್ಯಾಲಿ ಯೋಜನೆಯ ಮುಖ್ಯ ಉದ್ದೇಶ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವುದು-ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿ. ಹೆಚ್ಎನ್ ವ್ಯಾಲಿ ಯೋಜನೆ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವ ಉದ್ದೇಶವಾಗಿದೆ ಹಾಗೂ ಕುಡಿಯುವ ನೀರು ಒದಗಿಸಲು ಗಂಟ್ಲಮಲ್ಲಮ್ಮ ಡ್ಯಾಂ ನಿರ್ಮಾಣ ಸಹಕಾರಿಯಾಗಲಿದೆ ಅಂತ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ತಾಲೂಕಿನ ಯಲ್ಲಂಪಲ್ಲಿ, ಕೊತ್ತಕೋಟೆ ಗ್ರಾಮಗಳ ಕೆರೆಗಳಿಗೆ ಹೆಚ್ಎನ್ ವ್ಯಾಲಿ ನೀರು ಹರಿಸುವ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಈ ಭಾಗದಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಿಸುವ ನಿಟ್ಟಿನಲ್ಲಿ ಹೆಚ್ಎನ್ ವ್ಯಾಲಿ ಸಂಸ್ಕರಿತ ನೀರನ್ನು ಕೆರೆಗಳಿಗೆ ಹರಿಸಲಾಗುತ್ತಿದೆ. ಈಗಿರುವ ಪರಿಸ್ಥಿತಿಯಲ್ಲಿ ಕೊಳವೆ ಬಾವಿಯಲ್ಲಿ ನೀರು ಸಿಗಬೇಕಾದ್ರೆ ಸುಮಾರು ಸಾವಿರಕ್ಕೂ ಹೆಚ್ಚು ಅಡಿ ಕೊಳವೆ ಕೊರೆಸುವ ಅಗತ್ಯ ಇದೆ. ಆದರೆ ಹೆಚ್ಎನ್ ವ್ಯಾಲಿ ಯೋಜನೆಯಿಂದ ಮುಂದಿನ ಕೇವಲ ಒಂದು ವರ್ಷದ ನಂತರ ಈ ಭಾಗದಲ್ಲಿ ನಾನೂರರಿಂದ ನಾನೂರ ಐವತ್ತು ಅಡಿಯಲ್ಲಿ ನೀರು ಸಿಗಲಿದೆ. ಇದಕ್ಕೆ ನಾನು ಭರವಸೆ ನೀಡ್ತೇನೆ. ಇದಕ್ಕೆ ಮುಖ್ಯ ಕಾರಣ ಹೆಚ್ಎನ್ ವ್ಯಾಲಿ ಯೋಜನೆ. ಇದು ಒಂದು ಕೊಳವೆ ಬಾವಿಗಳ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವ ಉದ್ದೇಶವಾಗಿದೆ ಹಾಗೂ ಈಗಾಗಲೇ ನಮ್ಮ ಭಾಗದ ಆಚೆಪಲ್ಲಿ ಕೆರೆಗೆ ಹೆಚ್ಎನ್ ವ್ಯಾಲಿ ನೀರು ಹರಿಸಲಾಗಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರದ ಸಚಿವರಾದ ಬೋಸ್ ರಾಜು ಅವರನ್ನ ನಮ್ಮ ಕ್ಷೇತ್ರಕ್ಕೆ ಆಹ್ವಾನಿಸಿ ಅತಿ ಶೀಘ್ರದಲ್ಲಿ ಅಧಿಕೃತವಾಗಿ ಕೆರೆಗಳಿಗೆ ನೀರು ಹರಿಸುವ ಯೋಜನೆಗೆ ಚಾಲನೆ ನೀಡಲಾಗುತ್ತದೆ. ಗಂಟ್ಲಮಲ್ಲಮ್ಮ ಜಲಾಶಯವನ್ನ ನಿರ್ಮಾಣಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಗ್ರೀನ್ ಸಿಗ್ನಲ್ ನೀಡಲಾಗಿದ್ದು, ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ಮುಖ್ಯಮಂತ್ರಿಗಳು ಮಂಜೂರು ಮಾಡಿದ್ದಾರೆ ಎಂದರು.
ಕೆರೆಗಳಿಗೆ ನೀರು ತುಂಬಿಸುವಂಥ ಕಾಮಗಾರಿ ಆಲ್ರೆಡಿ ಈಗ ಚಾಲನೆಯಲ್ಲಿದೆ. ಟ್ರಯಲ್ ಬಿಡ್ತಾ ಇದ್ದೀವಿ ವಾಟ್ರು. ಪ್ರತಿ ಕೆರೆಯಿಂದ ಕೆರೆಗೂ ಪೈಪ್ಲೈನಲ್ಲೇ ನೀರು ಹೋಗ್ತಾ ಇದೆ. ಇವತ್ತು ಈಗ ನೆಕ್ಸ್ಟ್ ಈಗ ನಾವು ಮಲ್ಗುರ್ಕಿ ಒನ್ ಅಂಡ್ ಟೂ ಆಯಿತು, ಆಚೆಪಲ್ಲಿ ಆಯಿತು, ಈಗ ಯಲ್ಲಂಪಲ್ಲಿ ಕೊತ್ಕೋಟ್ ಒನ್ ಅಂಡ್ ಟೂ ಎರಡೂ ತಗೊಂಡಿದ್ದೀವಿ. ಈ ಎಲ್ಲ ಕೆರೆಗಳು ಈಗ ಅತಿ ಶೀಘ್ರದಲ್ಲೇ ನಮ್ಮ ಬೋಸರಾಜು ಅಂತ ಸಚಿವರನ್ನು ಕರೆಸಿ ಆಚೆಪಲ್ಲಿ ಅಥವಾ ಜಾಗ ಚೆನ್ನಾಗಿ ಅಲ್ಲಿ ಪೂಜೆ ಮಾಡ್ಸೋಣ ಅಂತಿದ್ದೀವಿ. ಈಗ ಟ್ರಯಲ್ ಬಿಡ್ತಾ ಇದ್ದೀವಿ, ಯಾವ್ಯಾವ ಕೆರೆಗೆ ಎಲ್ಲಾದರೂ ಲೈನಿಂಗ್ ಪ್ರಾಬ್ಲಮ್ ಇದೆಯಾ ಅಂತ. ಆ ಎಲ್ಲ ಲೈನ್ ಕ್ಲಿಯರ್ ನೋಡ್ಕೊಂಡ್ಬಿಟ್ಟು ಆ ಸರಾಗವಾಗಿ ನೀರು ಹೋಗುತ್ತೆ ಅಂತ ತಿಳ್ಕೊಂಡ ತಕ್ಷಣನೇ I think in one ಮಂತಲ್ಲಿ ಒಳ್ಳೆ ಪೂಜೆ ಮಾಡಿ ಆವತ್ತಿಂದ ಎಲ್ಲ ಕೆರೆಗಳಿಗೂ ನೀರು ಬರಿಸುವಂಥ ಕೆಲಸ ಮಾಡ್ತೀವಿ. ನನ್ನ ಎಲ್ಲ ರೈತ ಬಾಂಧವರಲ್ಲೂ ವಿನಂತಿ, ನಮಗಿನ್ನ ಜೀವನ ಪರ್ಯಂತ ಈ ನೀರಿರುತ್ತೆ. ನಾವು ಎತ್ತಿನ ಒಲೆ ಕೂಡ ಈ ಕೆರೆ ಸೇರಿಸಿದ್ದೀನಿ, ಯಾಕಂದ್ರೆ ನೋಡೋಣ ಅಕಸ್ಮಾತ್ ಇದನ್ನ ಹೆಚ್ಚು ಕಮ್ಮಿ ಎತ್ತಿನ ಒಲೆಯಲ್ಲೂ ಕೂಡ ಅಂತ. ಎತ್ತಿನ ಒಲೆ, ಯಲ್ಲಂಪಲ್ಲಿ, ಸಂಜೀರಾಯನ ಕೆರೆ, ಕೊತ್ತಕೋಟ ಒನ್ ಅಂಡ್ ಟು, ಬೂರ್ಮಡುಗು ಎಲ್ಲ ಕೆರೆಗಳು ಎತ್ತಿನ ಒಲೆಯಲ್ಲೂ ಇದೆ. ನಾನು ಎಕ್ಸ್ಟ್ರಾ ಸೇರಿಸಿದ್ದೀನಿ ಈಗ ಅದಕ್ಕೆ. ಹಾಗೆ ಇದಂತೂ ನಾನು ಎತ್ತಿನ ಒಲೆ ನೀರು ಬರುತ್ತೆ, ಆದರೆ ಈ ನೀರು ಪರ್ಮನೆಂಟ್ ನೀರು. ಕೆಲವರು ಕೆಲವು ಕೆಲವು ಹೇಳಿಕೆಗಳು ನೋಡಿದ್ದೀನಿ, ಅದು ಗಲೀಜ್ ನೀರು ಅಂತ. ನೀವು ಬೇಕಂದ್ರೆ ಆಚೆಪಲ್ಲಿ ಕೆರೆಗೆ ನೀರು ಬರ್ತಾ ಇದೆ, ಹೋಗಿ ನೋಡಿ, ಕುಡಿಯಂಗಿದೆ ನೀರು. ನಾವು ಕೆರೆಗಳು ನೀರು ತುಂಬಿಸಿ ಬೋರ್ವೆಲ್ ರೀಚಾರ್ಜ್ ಆಗೋಕೆ ಮಾಡೋಕ್ಕೆ ಮತ್ತು ಬೆಳೆಗಳಿಗೆ ತಂಪಾಗಿರಲಿ ಅನ್ನೋ ನಿಟ್ಟಿನಲ್ಲಿ ಇದು ಬಿಡ್ತಾ ಇರೋದು. ಕುಡಿಯೋಕ್ಕಲ್ಲ ಈ ನೀರು ಕೊಡ್ತಾ ಇರೋದು. ಕುಡಿಯೋಕ್ಕೆ ಕೂಡ ಗಂಟ್ಲಮಲ್ಲಮ್ಮ ಡ್ಯಾಮ್ ಮಾಡಿ ಅಲ್ಲಿಂದ ಲೈನ್ ಹಾಕ್ಸಿ ಪ್ರತಿ ಹಳ್ಳಿಗೂ ಕುಡಿಯೋ ನೀರು ಕೊಡುವಂಥ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಈಗಂತೂ ಇದು ಬಹಳ ಒಳ್ಳೆಯ ಕಾರ್ಯಕ್ರಮ. ನನಗಂತೂ ಜೀವನದಲ್ಲಿ ಏನೀಗ ಎಪ್ಪತ್ ಇಪ್ಪತ್ತೆಂಟು ಕೆರೆ ತುಂಬಿಸ್ತೀವಲ್ಲ, ಜೀವನ ಪರ್ಯಂತ ಇನ್ಮೇಲೆ any time three sixty five ಬೆಳೆ ಇಟ್ಕೋಬೋದು, ಅಷ್ಟು ನೀರಿನ ಸೌಕರ್ಯ ಇರುತ್ತೆ. ಈಗ ಈಗ ಆಲ್ರೆಡಿ ನಾವು ಇದು ನಾಲ್ಕನೇ ಐದನೇ ಕೆರೆ, ಎಲ್ಲ ಕೆರೆಗಳಿಗೂ ನಾವು ಸಿಲ್ಟ್ ಎತ್ತಾ ಇದ್ದೀವಿ, ಆ ಬಂಡ್ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ. ಈಗ ಲಾಸ್ಟ್ ನಲಪರೆಡ್ಡಿಪಲ್ಲಿ ಕೆರೆಗೆ ಹೋಗುತ್ತೆ ನೆಕ್ಸ್ಟು. ಈಗ ಆಲ್ರೆಡಿ ನೀರು ನಮಗೆ ಸಿಗ್ತಾ ಇದೆ ಈಗ ನಮ್ಗೆ ಎಚ್ ಎನ್ ವ್ಯಾಲಿಯಿಂದ. ಈಗಿನ ಫಾಸ್ಟಾಗಿ ಕೆರೆಗಳು ತುಂಬಿಸ್ತೀವಿ. ಈಗ ಈಗ ಇದು ಇವತ್ತಾಯ್ತಲ್ಲ, ಈ ಬೇಗ ಬೇಗ ಹೂಳೆತ್ಬಿಟ್ಟು ಎಲ್ಲ ಇದು ನಮ್ಮ ಮಲ್ಗುರ್కి ಒನ್ ಅಂಡ್ ಟೂ ಆದಮೇಲೆ ಆಚೆ ಪಡೆ ಈ ಕೆರೆಗಳಲ್ಲಿ ನೀರು ಬರುತ್ತೆ. I think ಇನ್ನು ಮೇಲೆ ಬೆಳೆ ಇಟ್ಕೊಳ್ಳೋಕ್ಕಾಗಲಿ ಬೋರ್ವೆಲ್ ಇನ್ನು ನಾನು ಇವತ್ತು ನಿಮ್ಮ ಮಾಧ್ಯಮ ಮಿತ್ರರಿಗೆ ಹೇಳಿರ್ತೀನಿ, a span of in one ಇಯರ್ಗೆ ಬನ್ನಿ, ಈ ಏರಿಯಾದಲ್ಲೇ ನಾನ್ನೂರು ಐನೂರು ಅಡಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಬೂರಮಡುಗು ನರಸಿಂಹಪ್ಪ, ಗುಂಟಿಗಾನಪಲ್ಲಿ ಮಂಜುನಾಥ್ ರೆಡ್ಡಿ, ನಾರಾಯಣಸ್ವಾಮಿ, ಯರ್ರಕಿಟ್ಟಪ್ಪ, ಆನಂದ್, ಸುಧಾಕರ್ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು. Subbu, Power News one, Bhagyanagar.